ಯಾರು? ಓ, ಗುಣವಂತಪ್ಪ ಮಾವನವರು, ಬನ್ನಿ ಬನ್ನಿ. ಇದೇನು ಮಾವ, ಬಹಳ ದಿನಗಳ ಮೇಲೆ ನಿಮ್ಮ ದರ್ಶನ. ಅಂದ ಹಾಗೆ ಇದೇನು ರೆಡಿಯಾಗಿ ಬಂದಿದ್ರಲ್ಲ?
ಅದೇನು ಹೇಳಲಿ ಸೇವಂತಿ, ನಾಳೆ ನಾನು ಉತ್ತರ ಭಾರತದ ಪವಿತ್ರ ಸ್ಥಳ ಆದ ಕಾಶಿ ರಾಮೇಶ್ವರಕ್ಕೆ ಹೊಂಟಿದ್ದೇನೆ. ಬರುವುದು ಒಂದು ತಿಂಗಳಾದರೂ ಆಗಬಹುದು. ಅದನ್ನೇ ಹೇಳಿ ಹೋಗಲು ಬಂದೆ.
ಸಂತೋಷ ಮಾವ, ತುಂಬ ಸಂತೋಷ. ನಮಗೆ ನಿಮ್ಮ ದರ್ಶನ ಅಂದ್ರೆ ಜ್ಯೋತಿರ್ಲಿಂಗ ದರ್ಶನವಾದಷ್ಟೇ ನಮ್ಮ ಭಾಗ್ಯ. ಆ ಮಾರುತೇಶ್ವರ ನಿಮ್ಮ ಪ್ರಯಾಣವನ್ನ ಸುಖವಾಗಿಟ್ಟಿರ್ಲಿ ಅಂತ ಬೇಡಿಕೊಳ್ತೀನಿ ಮಾವ.
ನಂಬಿದವರು ಎಂದೂ ಕೈ ಬಿಟ್ಟಿಲ್ಲ ಅಡವಿ ಸಿದ್ದೇಶ್ವರ. ಹಾ ಸೇವಂತಿ, ನಾನು ಹೋಗಿ ಬರ್ತೇನಮ್ಮ, ನನಗೆ ತುಂಬಾ ಸಮಯವಾಗುತ್ತದೆ.
ಸ್ವಲ್ಪ ಇರಿ ಮಾವ. ನೋಡಿ, ಅವರು ಬರೋ ಸಮಯವಾಗಿದೆ. ಇಲ್ಲಿ ನೋಡಿ, ಒಳಗಡೆ ಅಡಿಗೆ ಸಿದ್ಧವಾಗಿದೆ, ನೀವು ಊಟ ಮಾಡಿ ಬನ್ನಿ. ಅವ್ರು ಬಂದ್ಮೇಲೆ ಭೇಟಿಯಾಗಿ ಹೋಗೋರಂತೆ. ಅಮೃತ, ಅಮೃತ, ಏನಮ್ಮ ಇದೆಲ್ಲ? ಇದೇನಿದು? ಇಷ್ಟೊತ್ತಿನವರೆಗೂ ಎಲ್ಲಿಗೆ ಹೋಗಿದ್ದೆ ನೀನು?
ನಾನು ಎಲ್ಲಿಗೆ ಹೋದ್ರೆ ನಿನಗೇನು? ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡು.
ನೋಡು ಅಮೃತ.
ಅಮೃತ, ಹಾಗೆಲ್ಲ ಮಾತನಾಡಬಾರದಮ್ಮ, ಮಾತನಾಡಬಾರದು. ಮನೆಯಿಂದ ಹೋದು ಹೆಣ್ಣು ಮಕ್ಕಳನ್ನು ಹೋಗದ ವಿಚಾರಿಸದೆ ನಮಗೆ ಯಾರನ್ನಬೇಕಮ್ಮ ಸಂಸ್ಕಾರವಂತರು. ಹೋದವರನ್ನು ವಿಚಾರಿಸುವುದು ನಮ್ಮ ಧರ್ಮ ತಾಯಿ, ಧರ್ಮ.
ಮಗುವನ ಕೈಯಲ್ಲಿ ಎತ್ತಿಕೊಂಡು ಮೂರು ಹೊತ್ತು ಬಂದವರು ಸೇವೆ ಮಾಡುತ್ತಾ ಬಿದ್ದಿರೋದಕ್ಕೆ ನಾನೇನು ಸೇವಂತಿ ಅಲ್ಲ. ನನಗೂ ಕೂಡ ನನ್ನದೇ ಆದ ಕನಸುಗಳಿವೆ.
ಅಮೃತ, ಏನು ಮಾತಾಡ್ತಾ ಇದೀಯ ನೀನು? ನೋಡು, ನೀನು ಮದುವೆ ಆದ ಹೆಣ್ಣು, ಮೈ ತುಂಬ ಲಕ್ಷಣವಾಗಿ ಸೀರೆ ಉಟ್ಕೊಳ್ಬೇಕು ಹೊರತು ಅರ್ಧಂಬರ್ಧ ಡ್ರೆಸ್ ಅನ್ನಲ್ಲ.
ನಾನು ಈ ಊರಿನ ಆಗರ್ಭ ಶ್ರೀಮಂತನ ಮಗಳು. ನಾನು ಯಾವ ಬಟ್ಟೆ ಹಾಕಿದ್ರೆ ನಿನಗೇನೆ? ಬಾಯಲ್ಲಿ ನಾಲಿಗೆ ಇಟ್ಟುಕೊಂಡು ಇರುವುದನ್ನು ಬಿಟ್ಟು ನನಗೆ ಪಾಠ ಹೇಳಲು ಬರ್ತಿದ್ದಾಳೆ.
ಅಮೃತ, ಹಾಗೆಲ್ಲ ಮಾತನಾಡರಮ್ಮ, ಮಾತನಾಡಬಾರದು. ಯಾರಿಗೆ ಯಾರು ಪಾಠ ಕಲಿಸೋದು ಮುಖ್ಯಲ್ಲಮ್ಮ, ಮುಖ್ಯಲ್ಲ. ಬದುಕು ಕಲಿಸುವ ಪಾಠ ಇನ್ನೊಂದು ಕಡೆ ಆದರೆ ಬದುಕಿಗಾಗಿ ಕಲಿಯುವ ಪಾಠ ಇನ್ನೊಂದು ಕಡೆ ಇದೆ. ನೀನು ಎಷ್ಟೇ ಶ್ರೀಮಂತಳಾದರೂ ಕೂಡ ಹುಟ್ಟಿನಿಂದ ಚಟ್ಟದವರೆಗೆ ತುಂಬಾ ಕಲಿಯುವುದಿದೆ.
ಏಯ್, ಓದು ಬರಹ ಬರದೇ ಇರೋ ಕಲಿಗೇಡಿ ನೀನು ನನಗೆ ಪಾಠ ಹೇಳೋದಕ್ಕೆ ಬರ್ತೀಯ? ನಿನ್ನದೇನೇ ಇದ್ರೂ ಏನೂ ಅರಿಯದ ಭಿಕಾರಿಗಳ ಮುಂದೆ ಅಷ್ಟೇ.
ಅಮೃತ, ಏನು ಮಾತಾಡ್ತಾ ಇದೀಯಾ? ಅವ್ರು ಯಾರು, ಅವ್ರ ಯೋಗ್ಯತೆ ಏನು ಅಂತ ತಿಳಿದು ಮಾತಾಡು. ಹತ್ತು ಹಳ್ಳಿಗೆ ಹತ್ತು ಜನರಿಗೆ ನ್ಯಾಯ ಹೇಳೋ ಗುಣವಂತಪ್ಪನವರು. ಸರಿಯಾಗಿ ಮಾತಾಡೋದನ್ನ ಕಲಿ.
ಇರ್ಲಿ ಬಿಡಮ್ಮ ಸೇವಂತಿ, ಅವಳು ಇನ್ನೂ ಚಿಕ್ಕವಳು.
ನೋಡು, ನಾನು ಚಿಕ್ಕವಳು ಎನ್ನುವುದು ನಿನ್ನ ಭ್ರಮೆ ಅಷ್ಟೇ. ನಾನು ಹರನ ಸಾಕ್ಷಿಯಾಗಿ ವರನ ಕೈ ಹಿಡಿದು ಬಂದಿದ್ದೇನೆ. ನನ್ನ ಜವಾಬ್ದಾರಿ ಏನಂತ ನನಗೂ ಕೂಡ ಗೊತ್ತಿದೆ. ಆದ್ರೆ ನಿಮ್ಮ ಮಾತನ್ನು ಕೇಳೋದಕ್ಕೆ ನಾನೇನು ಚಿಕ್ಕವಳಲ್ಲ.
ಅಮೃತ, ಮದುವೆಯಾದ ಸ್ಥಳಕ್ಕೆ ಏನು ದೊಡ್ಡವಳಲ್ಲ. ಮದುವೆಯಲ್ಲಿ ತುಳಿಯುವ ಸಪ್ತಪದಿ ಅರ್ಥವನ್ನು ತಿಳಿದು ನಡೆಯಬೇಕು. ಅಂಡಕ್ಕಾಗಿ ಮೊದಲನೇ ಹೆಜ್ಜೆ, ಹೊಲದ ಅಭಿವೃದ್ಧಿಗಾಗಿ ಎರಡನೇ ಹೆಜ್ಜೆ, ಧನದ ಅಭಿವೃದ್ಧಿಗಾಗಿ ಮೂರನೇ ಹೆಜ್ಜೆ, ಸೌಖ್ಯದ ಹೆಚ್ಚಳಕ್ಕಾಗಿ ನಾಲ್ಕನೇ ಹೆಜ್ಜೆ, ಸಂತತಿಗೋಸ್ಕರ ಐದನೇ ಹೆಜ್ಜೆ, ಉಪಯುಕ್ತ ಋತುಗಳಿಗಾಗಿ ಆರನೇ ಹೆಜ್ಜೆ, ಇಬ್ಬರ ಸ್ನೇಹಕ್ಕಾಗಿ ತುಳಿಯುವ ಹೆಜ್ಜೆ ಏಳು ಹೆಜ್ಜೆ ಅನ್ನೋದು ಮರೆಯಬೇಡ.
ಏ ಸಾಕು ನಿಲ್ಲಿಸ್ರಿ ಈ ನಿಮ್ಮ ವೇದ ಕಾಲದ ವೇದ ಪುರಾಣವನ್ನು. ಇದು ಕಲಿಯುಗ. ನಿಮ್ಮ ಸೂತ್ರಗಳು ಬರೀ ಹೆಸರಿಗೆ ಮಾತ್ರ.
ಆ ಶೇವಂತಿ, ಶೇವಂತಿ, ನನಗೆ ಹೋಗಲಿಕ್ಕೆ ತುಂಬಾ ಸಮಯವಾಗುತ್ತದೆ.
ಅಲ್ಲವೇ?
ನಾನು ಹೋಗಿ ಬರುತ್ತೇನಮ್ಮ, ಹೋಗಿ ಬರುತ್ತೇನೆ. ಇಂಥ ಸೊಕ್ಕಿನ ಶ್ರೀಮಂತ ಹೆಣ್ಣಿನ ಮುಂದ ತಿಳಿಯುವುದು ಒಂದು ಕೋಣಿನ ಮುಂದೆ ಕಿನ್ನೂರಿ ಬಾರಿಸಿದಾಗಮ್ಮ, ಕಿನ್ನೂರಿ ಬಾರಿಸಿದಾಗ. ನಾನು ಹೋಗಿ ಬರ್ತೇನಮ್ಮ, ನನ್ನ ಮೊಮ್ಮಗನನ್ನು ಚೆನ್ನಾಗಿ ನೋಡಿಕೋ.
ಸರಿ ಮಾವ, ಹೋಗ್ ಬನ್ನಿ. ಏ ಅಮೃತ, ಮನುಷ್ಯಳೇನೆ ನೀನು? ಅಲ್ಲ, ಅದೆಷ್ಟೋ ದಿನಗಳ ಮೇಲೆ ನಮ್ಮನ್ನ ನೋಡ್ಬೇಕು ಅಂತ ಮಾವನವ್ರಿಗೆ ಅವಮಾನ ಮಾಡ್ಬಿಟ್ಟಿಯಲ್ಲ. ಈಗ ಅವ್ರು ಈ ಸಮಯದಲ್ಲಿ ಮನೆ ಬಂದ್ರಲ್ಲ, ಅದೇ ಸಮಯದಲ್ಲಿ ನಿನ್ನನ್ನ ಹೆತ್ತ ತಂದೆ ಈ ಮನೆಗೆ ಬಂದಿದ್ರೆ ಏನೇ ಮಾಡ್ತಾ ಇದ್ದೆ ನೀನು?
ವಿಷ ಹಾಕಿ ಕೊಂದು ಹಾಕ್ತಾ ಇದ್ದೆ. ನಿನ್ನ ಹಾಗೆ ಮೂರು ಹೊತ್ತು ಅವರು ಸೇವೆ ಮಾಡುತ್ತಾ ಬೀಳುತ್ತಿರ್ಲಿಲ್ಲ.
ಏನಮ್ಮ ವಿಷಯ ಅದು ಇದು ಏನಂತ ಮಾತನಾಡ್ತಿದ್ದಿಲ್ಲ?
ಅದೇ ಮಾವ, ನೀವಿಲ್ಲದ ಸಮಯದಲ್ಲಿ ಕರೆಸಿಕೊಂಡು ಚಕ್ಕಂದ ಆಡ್ತಾಳಲ್ಲ ನಿಮ್ಮ ಹೆಂಡತಿ ಅವಳ ಪ್ರಿಯಕರನಿಗೆ.
ಅಮೃತ, ಏನ್ ಹೇಳ್ತಾ ಇದೀಯಾ ನೀನು? ಶಿವಂತಿ, ಏನಾಯಿತು ಇಲ್ಲಿ?
ಏ ಅಮೃತ, ಲಗಾಮಿಲ್ಲದ ನಾಲಿಗೆ ಅಂತ ಬಾಯಿಗೆ ಬಂದಾಗ ಹರಡಬೇಡ್ವೆ. ಇಲ್ಲದನ್ನ ಎದ್ದ ಹಾಗೆ ಮಾತಾಡ್ತಾ ಇದೆಯಲ್ಲ, ಹೆಣ್ಣ ನೀನು? ನಾಚಿಕೆ ಆಗಲ್ಲ ನಿನಗೆ?
ನೋಡ್ರಿ, ಅವಳ ಮಾತನ್ನ ದಯವಿಟ್ಟು ನೀವೇನು ನಂಬೇಡಿ. ಗುಣವಂತಪ್ಪ ಮಾವನವರು ಮನೆಗೆ ಬಂದಿದ್ರು ರೀ.
ನೋಡಮ್ಮ ಅಮೃತ, ಸರಿಯಾಗಿ ಇಲ್ಲಿ ಏನಾಯ್ತು ತೀರ್ಸಿ ಹೇಳಮ್ಮ.
ಅದನ್ನ ನಾನು ಹೇಳ್ತೇನೆ ರೀ, ನಾನು ಹೇಳ್ತೀನಿ. ನೋಡ್ರಿ, ಗುಣವಂತಪ್ಪ ಮಾವನವರು ನಿಮ್ಮನ್ನ ಕಾಣಬೇಕು ಅಂತ ಕಾಶಿ ತೀರ್ಥ ಯಾತ್ರೆಗೆ ಹೊರಟ ಅವರು ಕೊನೆಯದಾಗಿ ನಮ್ಮನ್ನ ಕಂಡು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಮನೆಗೆ ಬಂದಿದ್ರು ರೀ. ಆದ್ರೆ ಈ ಚಾಂಡಾಲಿ ತೊಟ್ಟ ಬಟ್ಟೆಯನ್ನ ಕಂಡು ಹೆಣ್ಣು ಮಕ್ಕಳು ಮದುವೆ ಆದ್ಮೇಲೆ ಹೇಗಿರ್ಬೇಕು ಅಂತ ನಾಲ್ಕು ಹಿತ ನುಡಿಗಳನ್ನ ಹೇಳೋಕೆ ಬಂದ್ರೆ ಹಿಂದೆ ನನ್ನ ತಮ್ಮನ ಮೇಲೆ ಹೊರಸಿದ್ಲಲ್ಲ ಅಪವಾದ, ಅಂತಹ ಸುಳ್ಳು ಅಪವಾದವನ್ನ ನನ್ನ ಮೇಲೆ ಹೊರಸೋ ಪ್ರಯತ್ನ ಮಾಡ್ತಾ ಇದ್ದಾಳೆ ಇವಳು.
ಇರ್ಲಿ ಬಿಡು ಸೇವಂತಿ, ಅವರು ದೊಡ್ಡವರು, ದೊಡ್ಡವರು ಏನು ಮಾತನಾಡಿದರೂ ನಡೆಯುತ್ತದೆ. ನಾವು ಸಣ್ಣ ಕಡ್ಡಿ ಇದ್ದ ಹಾಗೆ. ಇರ್ಲಿ ಬಿಡು, ಅವರು ಹೆಚ್ಚು ಕಡಿಮೆ ಮಾತನಾಡಿದರೆ ನಾವು ಯಾಕಂದ್ರೆ ಮನಸ್ಸಿಗೆ ಹಚ್ಕೋಬೇಕು ಹೇಳು.
ಈ ನಿಮ್ಮ ಮಾತಿಗೆ ನಾನು ಎಂದಿಗೂ ಮರಳಾಗೋದಿಲ್ಲ. ನೋಡ್ತಾ ಇರಿ ನಾನು ಏನ್ ಮಾಡ್ತೀನಿ ಅಂತ.
ಅಮೃತ, ನೀ ನಮ್ಮನ್ನ ಏನು ಮಾಡಕ್ಕಾಗಲ್ಲ. ನಾವು ನಿನ್ನ ಮೇಲೆ ಕೋಪ ಮಾಡಿಕೊಂಡು ನಿನ್ನ ಜೊತೆ ಜಗಳಕ್ಕೆ ನಿಂತ್ರೆ ತಾನೇ ನಮ್ಮ ಮೇಲಿನ ಅಪವಾದ ಕೊಡೋದು. ನಿನ್ನ ಜೊತೆಗೆ ನಿನ್ನ ತಂಟೆಗೆ ನಾವು ಗಂಡ ಹೆಂಡತಿ ಬರೋದಿಲ್ಲ. ನಾವಾಯ್ತು ನಮ್ಮ ಪಾಡಾಯ್ತು ಅಂತ ನಮ್ಮ ಪಾಡಿಗೆ ನಾವ್ ಇದ್ದು ಬಿಡ್ತೀವಿ ಅಷ್ಟೇ. ನೀ ಏನೇ ಮಾಡಿದ್ರು ಸಹಿಸಿಕೊಳ್ತೀವಿ.
ನೋಡು ಶಿವಂತಿ, ಅವರು ದೊಡ್ಡವರು, ದೊಡ್ಡ ಗುಡ್ಡದ ಹಾಗೆ ನಾವು ಯಾಕಂದ್ರೆ ತಲೆ ಕೆಡಿಸ್ಬೇಕು ಹೇಳು ನೋಡೋಣ. ಅವ್ರು ಏನು ಹೆಚ್ಚು ಕಡಿಮೆ ಮಾತನಾಡಿದರೆ ತಲೆ ಕೆಡಿಸ್ಕೊಳ್ಳಲಾರದೆ ಸುಮ್ಮನೆ ಇದ್ದು ಬಿಡು.
ರೀ, ನಾನು ಮಾಡ್ತಾ ಇರೋ ತ್ಯಾಗ ನನ್ನ ಮೈದುನನಿಗಾಗಿ, ಈ ನನ್ನ ತಂಗಿಗಾಗಿ.
ಹೌದಾ? ಹಾಗಾದ್ರಿ ಈ ನಿಮ್ಮ ತಂಗಿ ಏನ್ ಮಾಡ್ತಾಳೆ ಅಂತ ನೋಡ್ತಾ ಇರಿ. ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ.
ಅಣ್ಣ, ಏನಿದು? ಅಮ್ಮನ ಹೆಂಡತಿಯನ್ನು ಕೈ ಹಿಡಿದುಕೊಳ್ಳಲು ನಾಚಿಕೆ ಆಗುವುದಿಲ್ಲ ನಿನ್ನ ಜನ್ಮಕ್ಕೆ?
ಅಮ್ಮ, ಏನಿಲ್ಲಪ್ಪ, ನೀನು ತಪ್ಪು ತಿಳಿದುಕೊಡಮ್ಮ, ಇಲ್ಲಿ ಏನೂ ನಡೆದಿಲ್ಲಪ್ಪ, ಏನೂ ನಡೆದಿಲ್ಲ.
ಮೈದುನ, ಏನಪ್ಪ ಇದು, ನಿಮ್ಮಣ್ಣನ ಮೇಲೆ ಕೈ ಮಾಡ್ತಾ ಇದೆಯಲ್ಲೋ?
ಹಾಗಾದ್ರೆ ಅವಳೇಕೆ ಕಿಚ್ಚುತ್ತಾಳೆ?
ನೋಡಪ್ಪ ತಮ್ಮ, ಬೇಕಾದರೆ ನಿನ್ನ ಹೆಂಡತಿಯನ್ನು ಕೇಳಪ್ಪ, ಇಲ್ಲಿ ಏನು ತಪ್ಪಾಗುವಂತ ವಿಷಯ ವಿಚಾರ ಏನೂ ನಡೆದಿಲ್ಲಪ್ಪ, ಏನೂ ನಡೆದಿಲ್ಲ.
ಅಯ್ಯೋ ಇಲ್ಲ ರೀ, ಇವ್ರು ಸುಳ್ಳು ಹೇಳ್ತಿದ್ದಾರೆ. ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಹೋದ್ರೆ ಈ ಕಟುಕ ನನ್ನ ಶೀಲಾನೇ ಹಾಳು ಮಾಡ್ಬಿಡ್ತಿದ್ದ.
ಲೇ ಕಟುಕ,
ಶಂಕರ, ಶಂಕರ, ಒಡ ಹುಟ್ಟಿದ ಅಣ್ಣನ ಮೇಲೆ ಕೈ ಮಾಡುವಷ್ಟು ಕಟಕನಾಗ್ಬಿಟ್ಟೇನೋ ನೀನು.
ನೋಡ್ರಿ ನೋಡ್ರಿ
ಹೊಡೆಯಲಿ ಬಿಡು, ಹೊಡೆಯಲಿ ಬಿಡು ಸೇವಂತಿ, ಹೊಡೆಯಲಿ ಬಿಡು. ಎಷ್ಟೇ ಆಗಲಿ ನನ್ನ ಪ್ರೀತಿಯ ತಮ್ಮ, ತುತ್ತು ಊಟ ಮಾಡಿ ಉಣಿಸಿದ ಈ ಕೈಗಳು ಇಂದು ಅವನ ಅಣ್ಣನ ಮೇಲೆ ಕೈ ಮಾಡ್ತಾ ಇದ್ದೇವೆ ಎಂದು ಇರಲಿ, ಪ್ರೀತಿಯಿಂದ ಸ್ವೀಕಾರ ಮಾಡೋಣ. ನೋಡು, ನಾವು ಯಾವುದೂ ತಪ್ಪು ಮಾಡಿಲ್ಲ ಅಂದರೆ ಮೇಲೆ ದೇವರೊಬ್ಬನಿದ್ದಾನೆ ತಾನೇ, ನೋಡೇ ನೋಡ್ತಾನೆ. ಶಂಕರ, ನಿನ್ನ ಹೆಂಡತಿ ಹೇಳುವ ಹಾಗೆ ಇಲ್ಲಿ ಯಾವ ತಪ್ಪ ನಡೆದಿಲ್ಲಪ್ಪ, ನಡೆದಿಲ್ಲ.
ಹಾಗಾದ್ರೆ ಅವಳೇಕೆ ಕಿರ್ಚುತ್ತಾಳೆ?
ಮೈದುನ, ಇವತ್ತವಳು ಹೇಳೋ ಮಾತು ನಿನಗೆ ಸತ್ಯ ಅನ್ನಿಸ್ತಾ ಇದೇನು? ಅಂದ್ರೆ ಈ ನಿನ್ನ ಒಡ ಹುಟ್ಟಿದ ಅಣ್ಣನ ಮೇಲೆ ನಿನಗೆ ಕರುಣೆ ಬಾರ್ದೇನೋ? ಇಲ್ಲಿವರೆಗೂ ನನ್ನ ತಮ್ಮನೇ ನನ್ನ ಆಸ್ತಿ ಅಂತ ತಿಳಿದು ಹಗಲು ರಾತ್ರಿ ಅಂತೆ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ನಿನ್ನನ್ನ ಓದಿಸಿ ದೊಡ್ಡ ವಿದ್ಯಾವಂತನಾಗಿ ಮಾಡಿ ಒಳ್ಳೆ ನೌಕರಿ ಸಿಗಬೇಕು ಅಂತ ಅವರನ್ನೇ ಅವರೇ ತ್ಯಾಗ ಮಾಡಿಕೊಂಡ್ರಲ್ಲ, ಅವರಿಗೆ ಕೊಡೋ ಬಹುಮಾನ ಇದೆ ಏನು ನೀನು, ಇದೆ ಏನು? ಸ್ವಾಮಿ, ನೀವೆಂತ ಕೆಲಸ ಮಾಡಿಬಿಟ್ರಿ. ಈ ತಮ್ಮನಿಗೆ ನಿಮ್ಮ ಪ್ರೀತಿ ವಿಶ್ವಾಸದ ಅರಿವೇ ಇಲ್ಲದೆ ಹೋಯ್ತಲ್ಲ ರೀ.
ರೀ, ಏನ್ರಿ ನೋಡ್ತಿದ್ದೀರಾ?
ಮೈದುನ.
ಒತ್ತು ಹೊರ ಹಾಕಿ ಇವ್ರನ್ನು, ಆವಾಗ ಬುದ್ಧಿ ಬರುತ್ತೆ ಈ ಭಿಕಾರಿಗಳಿಗೆ.
ನನ್ನ ಹೆಂಡತಿ ಹೇಳಿದ್ದು ಕೇಳಿಸಿತು ತಾನೆ? ಸುಮ್ಮನೆ ಮನೆ ಬಿಟ್ಟು ಹೊರಗಡೆ ಹೋದರೆ ಸರಿ, ಇಲ್ಲವಾದರೆ ನಾನೇ ನಿನ್ನನ್ನು ಹೊರ ಹಾಕಬೇಕಾಗುತ್ತದೆ.
ಅಯ್ಯೋ ಬ್ಯಾಡ್ ಬೇಡ್ರಿ, ಬೇಕಿದ್ರೆ ಈ ಭಿಕಾರಿಗಳೇ ಮನೆಯಲ್ಲಿ ಇರ್ಲಿ, ನೀವು ಬೇಕಿದ್ರೆ ಅವ್ರ ಜೊತೆ ನಿಂತ್ಬಿಡಿ. ನಾನು ಈಗಲೇ ನನ್ನ ತಂದೆ ಮನೆಗೆ ಹೋಗ್ತೀನಿ.
ನಿಲ್ಲು ಅಮೃತ. ಛೇ, ಈ ಹಾಳಾದ ದರಿದ್ರದವರ ಜೊತೆ ನಾ ಇರುವುದೇ? ನಾನು ಅಲ್ಲಿಗೆ ಹೋಗ್ತೀನಿ.
ಶಂಕರ, ಶಂಕರ,
ಅಲ್ಲ ಕಣೆ, ನಾನು ಹೇಗಾದರೂ ಮಾಡಿ ತಮ್ಮನನ್ನು ಮನವೊಲಿಸ್ತೀನಿ. ಐದು ನಿಮಿಷ.
ಕಣ್ಣ ಮುಚ್ಚಿ ಕಾಣೆ ಗುರೆ ಆತ ನಮ್ಮ ಬಾಳು, ಯಾರ್ಯಾರಿಗೆ ಏನೇನಿದೆ ಬಲ್ಲವರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶಮ ಚಿತೆಗೇರುತ್ತಿದೆ, ಸೀತೆ ಬೆತೆ ಕತೆ ಮುಗಿದಿದೆ. ವಿಧಿಯ ನಾಟಕ ಕುಸೂತಕ, ಕಣ್ಣ ಮುಚ್ಚಿ ಕಾಣೆ ಗುಡೆ ಆತ ನಮ್ಮ ಬಾಳು, ಯಾರ್ಯಾರಿಗೆ ಏನೇನಿದೆ ಬಲ್ಲೋರ್ಯಾರು ಹೇಳಿ. ಅಯ್ಯೋ ನನ್ನ ಪ್ರೀತಿ ಶಮ ಚಿತೆಗೇರುತ್ತಿದೆ, ಸೀತೆ.
ಛೇ, ಎಲ್ಲ ಇವಳಿಂದಲೇ ಆಗಿದ್ದು.
ಶಿವಂತಿ, ಯಾಕೆ ಏನಾಯಿತು?
ಏನೂ ಇಲ್ಲ ರೀ, ಸ್ವಲ್ಪ ಪಿತ್ತ ನೆತ್ತಿಗೆ ಹಾಗೆ ಆಗಿ ತಲೆ ಸುತ್ತು ಬಂದ ಹಾಗಾಯ್ತಷ್ಟೇ.
ಇಲ್ಲ ಶಿವಂತಿ, ನೀನ್ ಯಾಕೋ ಸುಳ್ಳು ಹೇಳ್ತಾ ಇದೀಯಾ? ಸತ್ಯ ವಿಷಯನ ಮುಚ್ಚಿ ಇಡ್ತಾ ಇದೀಯಾ? ಹೇಳು ಶಿವಂತಿ, ಏನಾಯಿತು ಹೇಳು.
ಸ್ವಾಮಿ, ನಿಜ ಹೇಳ್ಬೇಕಂದ್ರೆ ಶಂಕರ್ ನಾನು ಕುಳಿತ ಕುರ್ಚಿನ ತನ್ನ ಕಾಲಿನಿಂದ ಒದ್ದು ಬಿಟ್ಟಾರೆ. ಇಲ್ಲಿ ನೋಡ್ರಿ, ಮಗುವಿನ ತಲೆಗೆ ಪೆಟ್ಟಾಗಿದೆ ಅಂತ ಕಾಣುತ್ತೆ. ರಕ್ತ ಹರಿತಾ ಇದೆಯಲ್ಲ ಸ್ವಾಮಿ, ರಕ್ತ. ಅಯ್ಯೋ ದೇವ್ರೇ,
ಅಲ್ಲೋ ಶಂಕರ, ಹೆತ್ತ ತಾಯಿಯ ಸಮಾನ ಇರುವ ನಿನ್ನ ಅತ್ತಿಗೆಯನ್ನು ಒದ್ದು ಹೋದೇನೋ ಮೂರ್ಖ.
ಅಯ್ಯೋ
ಅಲ್ಲೋ, ನಿನ್ನ ಅತ್ತಿಗೆಯನ್ನು ಹೋದೇನು, ಹೇಗಾದರೂ ನಿನಗೆ ಮನಸ್ಸು ಬಂತು? ಎಲ್ಲಿ ಮದುವೆ ಆದ ತಕ್ಷಣ ಗರ್ಭಿಣಿಯಾಗಿ ಮಗವನ್ನು ಹೆತ್ತರೆ ಮೈದುನನ ಮೇಲೆ ಪ್ರೀತಿ ಕಡಿಮೆ ಆದೀತು ಎಂದು ತಡವಾಗಿ ಮಗುವಿಗೆ ಜನ್ಮ ಕೊಟ್ಟಳು. ಈಗ ನೀನು ಈಗ ನಿನ್ನ ತಾಯಿಯ ಮೇಲೆ ತಾಯಿಯ ಮೇಲೆ ಕೈ ಮಾಡಿ ಹೋದೇನೋ.
ಸ್ವಾಮಿ, ಸ್ವಾಮಿ, ಇಲ್ಲಿ ನೋಡಿ, ಮಗುವಿನ ತಲೆಯಲ್ಲಿ ಪೆಟ್ಟು ಬಿದ್ದು ರಕ್ತ ಸೋರ್ತಾ ಇದೆಯಲ್ಲ ರೀ. ಮುಂದೇನ್ರಿ ಮಾಡೋದು? ಅಯ್ಯೋ ದೇವ್ರೇ, ನಾನೇನು ಮಾಡ್ಲಿ? ಅಯ್ಯ
ಕಡೆ ಶಿವಂತಿ, ಹೇಗಾದರೂ ಮಾಡಿ ಆಸ್ಪತ್ರೆಗೆ ಹೋಗೋಣ. ಎಲ್ಲ ಮೈಮೇ ಆಡಿ ಸಿದ್ದೇಶ್ವರನನ್ನು ಕೂಡಿದೆ.
ಅಯ್ಯೋ ದೇವ್ರೇ, ಸ್ವಾಮಿ, ನನ್ನ ಮೈದುನ ನಿಜವಾಗ್ಲೂ ಅಂತವನಲ್ಲ ರೀ. ಆ ಪಾಪಿ ಹೆಣ್ಣಿನ ಹಿಂದೆ ಬಿದ್ದು ಅವನ ಗುಣ ಹಾಗಾಗಿದೆ ಅಷ್ಟೇ. ಆ ಗವಿಸಿದ್ದೇಶ್ವರ ಅವನಿಗೆ ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಬೇಡಿಕೊಳ್ತೇನೆ. ನಡೀರಿ, ಆಸ್ಪತ್ರೆಗೆ ಹೋಗೋಣ.
ಮರೆತರೆ ನಿನ್ನ ಎಂತ ಕರುಳು ಕೂಗಿರಳು ಬೇಡಿದಾಗ, ಮರೆತರೆ ಜಗದ ಕಣ್ಣೀರು ತೊಲಗಿ ಹೋಗಿತಲ್ಲ.